ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಹೆಬಸೂರು ಗ್ರಾಮದ ಜನ ತಮ್ಮ ಜೀವನಕ್ಕಾಗಿ ಹತ್ತಾರು ವರ್ಷಗಳಿಂದ ಸೂರ್ಯನ ಕನಸು ಕಂಡವರು. ಜೀವನಕ್ಕಾಗಿ ಸ್ವಂತ ನೆಲೆಯ ಕನಸು ಕಂಡ ಆ ಗ್ರಾಮದ ಜನರಿಗೆ ನಿವೇಶನ ಕಲ್ಪಿಸಿಕೊಡೋದಾಗಿ ನಂಬಿಸಿದ ಆ ಗ್ರಾಮದ ಸೊಸೈಟಿ ಹಾಗೂ ಗ್ರಾಮ ಪಂಚಾಯಿತಿಯೇ ಕಳೆದ ಇಪ್ಪತ್ತ ಮೂರು ವರ್ಷಗಳಿಂದ ಅವರ ಕನಸಿಗೆ ಕೊಳ್ಳಿ ಇಟ್ಟಿದೆ. ಏನದು ನಿವೇಶನದ ಕನಸು ಹೊತ್ತ ಕುಳಿತ ಆ ಗ್ರಾಮಸ್ಥರ ಗೋಳಿನ ನೋವು ಅಂತ ಹೇಳ್ತೀವಿ ನೋಡಿ.
ಎಲ್ಲಪ್ಪನ ಕರೆಕ್ಟ್ ಹೋಯ್ತು ನೀವು ಊರಿಗೆ.
ಇಲ್ಲ, ನಾವು ಪಂಚಾಯತ್ಯಾಗ ಹೋಗಿ ತುಂಬ ಬಂದೇವಿ.
ಪಂಚಾಯತ್ಯಾಗ ಕೊಟ್ಟು ಬಂದೀವಿ ಯಾಕಂದ್ರೆ ನಾವು ಮೆಣಸಿನ್ಕಾಯಿ ಕೊಟ್ಟಿವಿ ಚೌರಡ್ಡಿ. ಅವ ಯಾರು ಕುಟಿ ಎಲ್ಲಪ್ಪ ನಾವು ಕೂಡೆ ಕೊಟ್ಟು ಬಂದೀವಿ. ಮಂಗಳೂರು ಎಲ್ಲ ಒಂದು ಬರ್ತಾನೆ.
ಎಸ್, ಹೀಗೆ ತಲೆ ಮೇಲೆ ಕೈ ಹೊತ್ತು ದೇವಸ್ಥಾನದಲ್ಲಿ ಕುಳಿತ ಇವರೆಲ್ಲ ಹುಬ್ಬಳ್ಳಿ ತಾಲೂಕಿನ ಹೆಬಸೂರಿನ ಗ್ರಾಮಸ್ಥರು. ಕಳೆದ ಎರಡ್ ಸಾವಿರದ ಮೂರು ಮತ್ತು ಎರಡ್ ಸಾವಿರದ ನಾಲ್ಕರಲ್ಲಿ ಇವರಿಗೆಲ್ಲ ಗ್ರಾಮದ ಹೊರವಲಯದಲ್ಲಿ ಖಾಲಿ ನಿವೇಶನ ಸೌಲಭ್ಯ ಕಲ್ಪಿಸಿಕೊಡೋದಾಗಿ ನಂಬಿಸಿ ಗ್ರಾಮದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಆಗಿರುವಂತಹ ಅಶೋಕ ಮಂಡಗಿನಹಾಳ ಹಾಗೂ ಸೊಸೈಟಿ ಅಧ್ಯಕ್ಷರು ಆಗಿರುವಂತಹ ಗೋವಿಂದಪ್ಪ ಹಾಗೂ ಸೋಮಪ್ಪ ನೆಲವಡಿ ಕಾರ್ಯದರ್ಶಿ ಪ್ರತಿಯೊಬ್ಬರಿಂದ ತಲಾ ಐದು ಸಾವಿರದಂತೆ ಹಣ ವಸೂಲಿ ಮಾಡಿದ್ದಾರೆ. ಸುಮಾರು ನೂರ ಐವತ್ತಕ್ಕೂ ಅಧಿಕ ಫಲಾನುಭವಿಗಳಿಂದ ಈ ರೀತಿ ಹಣ ಪಾವತಿ ಮಾಡಿಸಿಕೊಂಡಿದ್ದಾರೆ. ಆದ್ರೆ ಅಂದುಕೊಂಡಂತೆ ಎಲ್ಲವೂ ಕೂಡ ಆಗಿದ್ದಿದ್ರೆ ಇವರೆಲ್ಲ ತಾವು ಪಡೆದ ನಿವೇಶನದಲ್ಲಿ ಸ್ವಂತ ಮನೆ ನಿರ್ಮಾಣ ಮಾಡಿಕೊಂಡು ಜೀವನ ನಡೆಸಬೇಕಾಗಿತ್ತು. ಆದ್ರೆ ಬರೋಬ್ಬರಿ ಇಪ್ಪತ್ತ ಮೂರು ವರ್ಷ ಕಳೆದ್ರೂ ಕೂಡ ಇವರ ಬಳಿ ಐದು ಸಾವಿರ ರೂಪಾಯಿ ಪಡೆದ ಗ್ರಾಮ ಪಂಚಾಯಿತಿ ಹಾಗೂ ಸೊಸೈಟಿ ಸದಸ್ಯರು ವರ್ಷಗಳೇ ಕಳೆದರೂ ಪತ್ತೆಯಿಲ್ಲ. ಅಲ್ಲದೆ ಈ ಗ್ರಾಮಸ್ಥರ ನಿವೇಶನಕ್ಕಾಗಿ ಮೀಸಲಿಟ್ಟಿದ್ದ ಸುಮಾರು ಎಕರೆ ಜಾಗ ಇದೀಗ ಅನ್ಯರ ಪಾಲಾಗಿದೆ ಅನ್ನೋದು ಇವರ ಆರೋಪ.
ಈಗ ಮೊದಲೇಕ ಜಾಗ ಕೊಡ್ತೇವೆ ಅಂತ ಒಂದು ಐದೈದು ಸಾವಿರ ತುಂಬಿಸ್ಕೊಂಡಾರ ಸರ್.
ಹ್ಮ್
ತುಂಬಿಸ್ಕೊಂಡು ಕೊಟ್ಟೇವೆ ಅಂತಂದ್ರೆ ಹಂಗ ಒಬ್ರಿಗೂ ನ್ಯಾಯ ಬಿತ್ರಿ ಕೋರ್ಟ್ಗೆ. ಕೋರ್ಟ್ಗೆ ಬಿದ್ದು ಅದು ಹಂಗ ಮುಂದ್ಕ ಹೋತ್ರಿ ಅದು. ಈಗ ಅದು ನಿರ್ಣಯ ಆಗೈತ್ರಿ. ಇಪ್ಪತ್ತ್ಮೂರು ವರ್ಷ ಆತ್ರಿ. ನಾವು ಐದು ಸಾವಿರ ರೂಪಾಯಿ ತಂದು ಐದು ಸಾವಿರಕ್ಕೆ ಐದು ಸಾವಿರ ಕೊಟ್ಟು ಅವ್ರ ಸಾಲ ತೀರ್ಸೇವ್ರಿ. ಅದು ತೀರ್ಸೇವ್ರಿ. ಅದು ಆದ್ಮ್ಯಾಗ ಮತ್ತೆ ಈಗ ಈಗ ಬ- ಅದರಿಂದ ಅದಕ್ಕೆ ನಮ್ಗೆ ಜಾಗನೇ ಬೇಕಂತ ನಾವು ಇದು ಮಾಡೇವಿ. ಒಟ್ಟು ಇಪ್ಪತ್ತು ಒಂದೂರ ಇಪ್ಪತ್ತು ಮಂದಿ ಐತ್ರಿ. ನಮ್ಗೆ ರೊಕ್ಕ ಬೇಕಾಗಿಲ್ಲ, ಒಟ್ಟು ಜಾಗ ಬೇಕು.
ಎಷ್ಟು ವರ್ಷ ಆತು ನೀವು ಐದು ಸಾವಿರ ರೂಪಾಯಿ ಕೊಟ್ಟು?
ಇಪ್ಪತ್ತ್ಮೂರು ವರ್ಷ ಆತ್ರಿ.
ಹ್ಮ್ ಯಾರು ಹೊಲದ ಓನರ್ ಹೆಸರೇನ್ರಿ?
ಈಗ ಆಧಾರದನ್ರಿ.
ಈಗ ಏನ್ ಅದಾರಲ್ಲ, ನೀವು ಯಾರಿಗೆ ರೊಕ್ಕ ಕೊಟ್ಟಿದ್ರ ಅವ್ರ ಹೆಸರೇನ್ರಿ?
ಅಲ್ಲೇ ಮೊದಲೇ ಕಪ್ಪ ಸೊಸೈಟಿ ಮೆಂಬರ್ ಇದ್ದರಿ, ಸೀತಮ್ಮ ಗೌಡ್ಸೇನ್ ಹೊಲ ರೀ ಅದ.
ಹ್ಮ್.
ಆ ಪಂಚಾಯತಿಗೆ ಸೊಸೈಟಿಗೆ ಏನು ಮೆಂಬರ್ ಇದ್ರು, ಅವ್ರ ಹೆಸರಲ್ಲಿ ಅಲ್ಲಿ ಬ್ಯಾಂಕಿಗೆ ತುಂಬಂದ್ರು.
ಹ್ಮ್.
ಒಟ್ಟರು ಹೋದ್ ಬ್ಯಾಂಕಿಗೆ ತುಂಬಿದ್ರು ನಾವು.
ಹ್ಮ್.
ತುಂಬಿದ್ರಿ. ತುಂಬಿಂದ ರಸೀಟ್ ಕೊಡಂದ್ರಿ, ರಸೀಟ್ ಇಲ್ಲಿ ತಗೋ ಅಂತ ರಸೀಟ್ ಕೊಡ್ಲಿಲ್ರಿ ಅವರು. ಅದಕ್ಕೆ ನಾವು ಅವ್ರ ಹಿರಿಯರ ಮನೆಗೆ ಮತ್ತೊಂದು ಎಂಟು ಹತ್ತು ಸಲ ಒಂದು ಹತ್ತು ಹದಿನೈದು ಮಂದಿ ಹೋಗಿ ಬಂದ್ರಿ. ಹೋಗಿ ಬಂದ್ರಿ. ಹೋಗಿ ಬಂದ್ರು ಅವ್ರು ಇನ್ನೊಂದು ಎರಡು ತಿಂಗಳು ಹೋಗೈತಿ, ಮೂರು ತಿಂಗಳು ಹೋಗೈತಿ, ಹಂಗೆ ಆಕೈತಿ ಹಿಂಗೆ ಇದನ್ನ ಹೇಳ್ಕೊಂಡು ಬಂದ್ರೆ ನಾವು ಒಂದು ಏಳು ಸಲ ಅಡ್ಡಾಡಿ ಅಡ್ಡಾಡಿ ಬೇಸರ ಆಗಿ ಕೈ ಬಿಟ್ರಿ. ಈಗ ಅದು ಹೊಲದ ವ್ಯವಹಾರ ಮುಗ್ದೈತ್ರಿ ಅದು. ಅದಕ್ಕೆ ಈಗ ಏನು ಅಷ್ಟು ಅಷ್ಟು ಕೂಡಿ
ನಿಮ್ಗೆ ಐದು ಸಾವಿರ ರೂಪಾಯಿ ಇಸ್ಕೊಂಡವ್ರ ಹೆಸರೇನ್ರಿ?
ಈರಪ್ಪ ಬಸವಣ್ಣಪ್ಪ ಕುಡ್ಕೊಟ್ರಿ.
ಈರಪ್ಪ ಬಸವಣ್ಣಪ್ಪ.
ಇಸ್ಕೊಂಡಾರ.
ಹಾ, ಇಸ್ಕೊಂಡವ್ರ ಹೆಸರು ಹೇಳ್ರಿ.
ಇಸ್ಕೊಂಡಾರ ಅಶೋಕ ಮಂಡಿನಾಳ ಸೋಮ ಸಾವ್ಕಾರ ಇಬ್ಬರ ಹೆಸರಲ್ಲಿ ಜೇಂಟ್ ಐತಿಪ್ಪ ಖಾತೆ, ಅದಕ್ಕೆ ತುಂಬಂದ್ರಿ.
ಪಂಚಾಯತಿನ ಕೊಟ್ಟೇವಿ.
ಅದಕ್ಕೆ ಹೋಗಿ ತುಂಬೇರಿ ನಾವು.
ಅದಕ್ಕೆ ಹೋಗಿ ತುಂಬಿದ ರಸೀದಿ ಅದಾವ ನಿಮ್ ಕಡೆ?
ರಸೀಟಿ ಕೊಟ್ಟಿಲ್ರಿ ಅವ್ರು, ಯಾರ್ಯಾರಿಗೆ ಕೊಟ್ಟಿಲ್ರಿ.
ನಿಮ್ಗೆ ಯಾರಿಗೆ ಒಂದು
ಅಷ್ಟು ಮಂದಿ ನೂರ ಇಪ್ಪತ್ತು ಮಂದಿ ಇದ್ರು ಒಂದು ಕೊಟ್ಟಿಲ್ರಿ.
ಹ್ಮ್ ಹ್ಮ್
ಒಂದು ರಸೀಟಿ ಒಬ್ಬರಿಗೆ ಕೊಟ್ಟಿಲ್ರಿ ಅವ್ರು.
ಹ್ಮ್ ಹ್ಮ್ ಆ ಹೊಲದ ಓನರ್ ಹೆಸರು, ಹೊಲದ ಓನರ್ ಹೆಸರು?
ಫಸ್ಟ್ ಇದ್ದಾರ ಸೀತಮ್ಮ ಗೌಡ್ಸನ್ರಿ ಓನರ್ ರೀ.
ಹಾ ಹಾ
ಈಗ
ಹ್ಮ್
ಹಿಡ್ದಾರ ಗೋಪಾಲ ಸಾವ್ಕಾರ ನಲ್ರಿ.
ಈಗ ನೀವು ರೊಕ್ಕ ಕೊಟ್ಟಿದ್ ಸೀತಮ್ಮ ಗೌಡ್ಶಾನಿಗೆ ರೊಕ್ಕ ಕೊಟ್ರೆ?
ಇಲ್ರಿ, ಬಾ ಪಂಚ ಸೊಸೈಟಿ ತರಬೇತಿ ಮಾಡಿದ್ರಿ ಯಾರನ್ನ ಸೊಸೈಟಿ ತರಬೇತಿ ಮಾಡಿದ ಕೂಡಲೇ ಅಲ್ಲಿ ಸೊಸೈಟಿಗೆ ಅಲ್ಲಿಂದ ತುಂಬಂದ್ರೆ ವಿಜಯ ಬ್ಯಾಂಕಿಗೆ ಹೋಗಿ ತುಂಬಿ ಬಂದಿರಿ ನಾವು.
ಹ್ಮ್
ನಿವೇಶನದ ಆಸೆ ಹೊತ್ತು ಕುಳಿತಿರುವ ಈ ಬಡ ಫಲಾನುಭವಿಗಳಿಗೆ ಈವರೆಗೂ ನಿವೇಶನ ಮಾತ್ರ ದಕ್ಕಿಲ್ಲ. ನಿವೇಶನಕ್ಕಾಗಿ ಹಣ ತುಂಬಿದ ಪ್ರತಿಯೊಂದು ದಾಖಲೆ ಹಿಡಿದು ಪಂಚಾಯಿತಿಗೆ ಅಲೆದರೂ ಕೂಡ ಇವರ ನೋವಿಗೆ ಮಾತ್ರ ಯಾರೂ ಸ್ಪಂದಿಸ್ತಾ ಇಲ್ಲ. ಹೀಗಾಗಿ ಇದೀಗ ಈ ಗ್ರಾಮಸ್ಥರೆಲ್ಲ ಅಂದು ಅಧಿಕಾರದಲ್ಲಿ ಇದ್ದ ಪಂಚಾಯಿತಿ ಹಾಗೂ ಕಾರ್ಯದರ್ಶಿಗಳ ವಿರುದ್ಧ ಸಿಡಿದೆದ್ದಿದ್ದು, ಈಗಿರುವ ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳಿಗೆ ಅಂಗಲಾಚುತ್ತಿದ್ದಾರೆ. ಅಲ್ಲದೆ ಈ ಗ್ರಾಮಸ್ಥರಿಗೆ ಸೇರಬೇಕಾಗಿದ್ದ ನಿವೇಶನಗಳು ಕಂಡವರ ಪಾಲಾಗಿದೆ ಅನ್ನೋದು ಮಾತ್ರ ಇನ್ನೂ ಕೂಡ ನಿಗೂಢವಾಗಿದ್ದು, ಬಡ ಜನತೆಯ ಕನಸಿಗೆ ಕೊಳ್ಳಿ ಇರಿಸಿರುವ ಆ ಪಟ್ಟಭದ್ರ ಹಿತಾಸಕ್ತಿಗಳ ವಿರುದ್ಧ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ ಅನ್ನೋದು ಇಡೀ ಗ್ರಾಮಸ್ಥರಲ್ಲಿ ಹಲವು ಅನುಮಾನಕ್ಕೆ ಕಾರಣವಾಗಿದ್ದು, ಇನ್ನಾದರೂ ನಮಗೆ ಸಲ್ಲಬೇಕಾಗಿದ್ದ ನಿವೇಶನಗಳು ಪಟ್ಟಭದ್ರ ಹಿತಾಸಕ್ತಿಗಳಿಂದ ಮುಕ್ತಿಗೊಳಿಸಿ ನಮಗೆ ನಿವೇಶನದ ವ್ಯವಸ್ಥೆ ಮಾಡಿಕೊಡಬೇಕು ಅಂತ ಹೆಬಸೂರಿನ ಗ್ರಾಮಸ್ಥರು ಅಂಗಲಾಚ್ತಿದ್ದಾರೆ.
ಸಮಸ್ಯೆ ರೀ, ನಾವು ಮೊದ್ಲೇಕ ಇಲ್ಲಿ ಹೊಲ ಮಾರ್ತಾರ, ಪ್ಲಾಟ್ ಮಾಡ್ತಾರ ಅಂದ್ ಆ ಗೌಡ್ರು ಸೀತಮ್ಮನ ಹೊಲ ಅಂತಂದ್ರೆ ಅಲ್ಲೇ ನಾವು ಐದೈದು ಸಾವಿರ ರೂಪಾಯಿ ತುಂಬೇವ್ರಿ. ಈಗ ತುಂಬೆ ಈಗ ಇಪ್ಪತ್ತೊಂದು ವರ್ಷ ಆತ್. ನಾವು ಇಪ್ಪತ್ಮೂರು ವರ್ಷ ಆತಲ್ಲ, ಹ್ಮ್ ಇಪ್ಪತ್ಮೂರು ವರ್ಷ ಆತ.
ಇಪ್ಪತ್ಮೂರು ಇಪ್ಪತ್ಮೂರು
ಅವಾಗ ನಾವು ಕೇಳ್ಕೊಂತ ಅಡ್ಡಾಡಿದೀವಿ, ಕೇ ನಮ್ದು ಏನ್ರ ಸಿಟಿರ ಕೊಡ್ರಿ, ನಮ್ಮ ಹೊಲ ಇಲ್ಲ ಬರ್ತೈತಿ, ಹಿಂಗ ಅವ್ರು ತಗೊಂಡಾರು, ನ್ಯಾಯ ಬಿತ್ತು, ಅಲ್ಲಿ ನ್ಯಾಯ ಬಿತ್ತು, ಇದನ್ನ ಹೇಳಿದ್ರು. ಕೆಲವೊಂದಿಷ್ಟು ವರ್ಷ ಗಂಟ್ಲೆ ನ್ಯಾಯನ ಬಿತ್ತು. ಈಗ ಹೊಳ್ಳಿ ಅವ್ರಂತ ಯಾರ ತಗೊಂಡಾರ ಅವ್ರಂತ ಹೊಲ ಆಗಿ ಬಂದ್ರು ನಮಗೂ ಏನು ಏನು ಸುದ್ದಿಲ್ಲ. ನಮ್ಗೆ ಹಿಂಗ್ ಕೊಡ್ತೇವಂತ ಇಲ್ಲ, ಏನಿಲ್ಲ. ನಾವು ಐದೈದು ಸಾವಿರ ರೂಪಾಯಿ ಬಡ್ಡಿ ಸಾಲ ತೆಗೆದು ನಾವು ಅವ್ರಿಗೆ ರೊಕ್ಕ ಕೊಟ್ಟೇವಿ. ಮತ್ತ ಅದಕ್ಕೆ ಬಡ್ಡಿ ಏನು ಗಂಟೇನು ನಮ್ಗ ಇರಾಕ ಜಗ ಇಲ್ಲ ಅಂತೇಳಿ ನಾವು ಕೊಟ್ಟೇವಿ. ನಮ್ಗ ರೊಕ್ಕ ರೂಪಾಯಿ ಏನ್ ಬೇಡ, ನಮಗ್ ಒಟ್ಟ ಜಗ ಬೇಕು.
ಈಗ ನೀವು ರೊಕ್ಕ ಐದು ಸಾವಿರ ರೂಪಾಯಿ ಕೊಡ್ತಾನಂದ್ರ ಐದು ಸಾವಿರ ಇಸ್ಕೊಂತಿರೋ ಅಥವಾ ನಿಮ್ಮ?
ನಾವು
ಹ್ಮ್
ಒಬ್ಬರು ಮಾತಾಡ್ರಿ, ಒಬ್ಬರು
ಹ್ಮ್
ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ.
ರೊಕ್ಕನ ನಮ್ಗ ರೊಕ್ಕ ಕೊಡ್ಬೇಕಾದ್ರ ನಾವ್ ಸಾಲ ತೆಗೆದು ಯಾಕೆ ಕೊಡೋಣ? ನಮಗ್ ಜಗ ಇ- ಮನಿ ಇಲ್ರಿ ಇರಾಕ, ಇಲ್ಲದಕ್ಕನ ಕೊಟ್ಟೇವಿ ನಾವು.
ಹ್ಮ್
ಅಲ್ಲಿ ಇಲ್ಲೇ ಈಗ ದಾರ್ಯಾಗ ಬಾಡಿಗೆ ಮನ್ಯಾಗ ಇದ್ದಿದ್ದು ಸಾಕಾಗೈತಿ. ಹಂಗಾಗಿ ನಾವು ಏನೋ ಬರ್ತೈತಿ ಅಂತ ಬಡವರು ಆಸೆಕ ಎಲ್ಲಾ ಸಾಲ ತೆಗೆದು ಕೊಟ್ಟೇವಿ ನಾವು.
ಹ್ಮ್ ಹ್ಮ್ ಹ್ಮ್
ಮತ್ತ ಅದ್ ರೊಕ್ಕ ತಗೊಂಡ್ ಏನ್ ಮಾಡೋಣ್ರಿ ನಾವು?
ಹ್ಮ್.
ನಮಗ್ ಜಗನೇ ಬೇಕು. ನಾವು ಒಂದೊಂದ್ ಗುಂಟೆ ಜಾಗ ಕೊಡೋಣ್ರಿ, ನಮ್ಗೆ ಏನ್ ಬೇಡ. ಮತ್ತ ಅವ್ರು ನಮ್ಗೆ ಯಾವ್ದು ಬೇಕಾಗಿಲ್ಲ.